ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ಯಾಕೆ ತಲೆ ಮೇಲೆ ಕೈ ಹೊತ್ತುಕೊಂಡು ಕುಳಿತಿದ್ದೀಯ ಕಂದ? ಯೋಚನೆ ಮಾಡಬೇಡ. ಆದರೆ ನೀನು ಇಷ್ಟು ದಿನ ಏನನ್ನೂ ಮಾಡಿಲ್ಲ ಅಂದರೆ ಪೂಜೆ ಪುನಸ್ಕಾರವಾಗಲಿ ಸಂಸ್ಕಾರವಾಗಲಿ ಯಾವುದನ್ನು ಕಲಿತಿಲ್ಲ, ಯಾವುದನ್ನು ಮಾಡಿಲ್ಲ ಕೂಡ. ಯಾಕೆಂದರೆ ನೀನು ಬೆಳೆದು ಬಂದ ರೀತಿಯೇ ಹಾಗೆ. ನಿನ್ನನ್ನು ಬೈತಾ ಇಲ್ಲ, ಆದರೆ ನಿನ್ನ ಜೊತೆಗಿರೋರು ನಿನ್ನ ಹಿರಿಯರು ಅದನ್ನು ಕಲಿಸಬೇಕಾಗಿತ್ತು, ಕಲಿಸಿಲ್ಲ ಅಷ್ಟೇ. ಅದ್ರ ಹೊರತಾಗಿ ಬೇರೆ ಏನೂ ಇಲ್ಲ. ಇನ್ನು ಮುಂದೆ ಆದರೂ ಮಾಡ್ತಾ ಬಾ. ಏನೂ ಮಾಡದೇ ಇದ್ರೂ ಪ್ರತಿದಿನ ಸ್ನಾನವಾದ ತಕ್ಷಣವೇ ಏನಾದರೂ ತಿನ್ನೋದು ಕುಡಿಯೋದನ್ನು ಪಾಲನೆ ಮಾಡಿಕೊಳ್ತಾ ಬಾ, ಆಯಿತಾ? ಸ್ನಾನ ಮಾಡಿ ಆದ ಮೇಲೆ ನೀನು ದೊಡ್ಡದಾಗಿ ಏನು ಪೂಜೆ ಮಾಡದೇ ಇದ್ರೂ ಪರವಾಗಿಲ್ಲ, ಹೊರಗಡೆ ಬಂದು ಸೂರ್ಯನಿಗೆ ಒಂದು ನಮಸ್ಕಾರ ಹಾಕು. ಸೂರ್ಯನಿಗೆ ನಮಸ್ಕಾರ, ಏನೋ ಶ್ಲೋಕ ನನಗೆ ಬರೋದಿಲ್ಲ ಬಾಬಾ, ಏನು ಮಾಡ, ಏನೂ ಬೇಡ. ಸೂರ್ಯದೇವನಿಗೆ ನೋಡು ನೋಡುತ್ತಾ ಓಂ ಸೂರ್ಯಾಯ ನಮಃ ಅದು ಬರದಿದ್ದರೆ ಸೂರ್ಯದೇವನೇ ನನ್ನ ಈ ನಮಸ್ಕಾರ ಸ್ವೀಕಾರ ಮಾಡು, ಅಷ್ಟೇ ಸಾಕು. ಸೂರ್ಯ ನಮಸ್ಕಾರ ಪ್ರಿಯ, ಶಿವ ಅಭಿಷೇಕ ಪ್ರಿಯ, ವಿಷ್ಣು ಅಲಂಕಾರ ಪ್ರಿಯ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ನಿನಗೇನಾದರೂ ಅನಾರೋಗ್ಯ ಸಮಸ್ಯೆ ಇದ್ದರೆ ಸೂರ್ಯ ನಮಸ್ಕಾರ ಹಾಕುತ್ತಾ ಬಾ, ಎಲ್ಲವೂ ಹೇಳ ಹೆಸರಿಲ್ಲದೆ ಹೋಗೇ ಹೋಗುತ್ತದೆ. ಮಾಡಿ ನೋಡು. 10 ನಮಸ್ಕಾರ ವಿಧಿಯಲ್ಲಿ ಒಂದನ್ನಾದರೂ ಪಾಲನೆ ಮಾಡು, ಸರಿನಾ? ಹಾಗೆ ಶಿವನಿಗೆ ರುದ್ರಾಭಿಷೇಕ ಕೊಡು. ಮನೆಯಲ್ಲಿ ಆಗದಿದ್ದರೆ ಪ್ರತಿ ಸೋಮವಾರ ಮಾಡುತ್ತಾ ಬಾ. ಅದ್ರ ಬಂದಂಥ ಜಲದಿಂದ ಬಂದಂಥ ವಿಭೂತಿಯಿಂದ ಹಣೆಗೆ ಹಚ್ಚುತ್ತಾ ಬಾ, ಎಲ್ಲ ಒಳ್ಳೆಯದೇ ಕಂದ. ಹಾಗೆಯೇ ಈಗಾಗಲೇ ನಿನ್ನ ಮನಸ್ಸು ಎಳಿತಾ ಇದೆ, ಸಾಯಿ ಸಚ್ಚರಿತ್ರೆ ಓದಬೇಕು ಓದಬೇಕೆಂದು ಓದುತ್ತಾ ಬಾ. ಅದ್ಭುತವಾದ ಫಲಗಳು ನೋಡು. ಯಾವ ಮನೆಯಲ್ಲಿ ಮಕ್ಕಳಿಗೆ ಹೆದರಿ ಹಿರಿಯರು ಇರುತ್ತಾರೋ ಆ ಮನೆ ಉದ್ಧಾರ ಆಗೋದಿಲ್ಲ. ಯಾವ ಮನೆಯಲ್ಲಿ ಹಿರಿಯರಿಗೆ ಹೆದರಿ ಮಕ್ಕಳು ಇರುತ್ತಾರೋ ಮಾತನಾಡುತ್ತಾರೋ ಅಲ್ಲಿ ತುಂಬ ಗೌರವ ಸತ್ಕಾರ ಎಲ್ಲವೂ ಸಿಗುತ್ತದೆ. ಹಾಗೇನೆ ಈಗ ಒಂದು ಸಮಸ್ಯೆಗೆ ಪರ್ಯಾರೂಪವಾಗಿ ಒಂದು ಬಾಗಿಲು ತೆಗೆದಾಗಿದೆ, ನಿನಗೆ ಗೋಚರವಾಗ್ತಾ ಇದೆ. ಚಿಂತೆ ಮಾಡಬೇಡ, ಒಂದೊಂದಾಗಿ ಎಲ್ಲ ಸಮಸ್ಯೆಗಳು ಬಗೆಹರುತ್ತವೆ, ಒಂದೊಂದೇ ಹೆಜ್ಜೆ ಮುಟ್ಟುತ್ತಾ ಬಾ. ಹಾಗೆ ಯಾವ ವ್ಯಕ್ತಿಗೋಸ್ಕರ ನೀನು ಚಡ್ಪಡಿಸ್ತಾ ಇದ್ದೀಯೋ ಅವರ ಸಮಸ್ಯೆ ಎಲ್ಲ ಬಗೆಹರಿದು ಒಂದು ನಿರಾಳವಾದ ಮನಸ್ಸಿನಿಂದ ಬರಲು ಸಾಧ್ಯವಾಗಿದೆ. ಚಿಂತೆ ಮಾಡಬೇಡ, ಅದ್ಭುತವಾದ ಫಲಗಳು. ಆದರೆ ಒಂದು ಇಲ್ಲಿ ಮನಸ್ಸು ಮನಸ್ಸು ಒಂದಾದರೆ ಸಾಕು. ಇದನ್ನು ಅರ್ಥ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಚಿಂತೆ ಮಾಡಬೇಡ. ಈಗಾಗಲೇ ನಿನ್ನ ಮನೆಯಲ್ಲಿ ಲಕ್ಷ್ಮಿಗಿಟ್ಟಂಥ ಕಾಯಿ ಚಿಗುರೊಡೆದೆ, ಹೌದಲ್ವಾ? ಇನ್ನು 6 ತಿಂಗಳಲ್ಲಿ ಇದ್ದಂಥ ಆರ್ಥಿಕ ಸಮಸ್ಯೆ ಬಗೆಹರಿಯುತ್ತೆ. ಆರ್ಥಿಕ ಸಮಸ್ಯೆ ಒಂದು ಬಗೆಹರಿದ್ರೆ ಸಾಕು ಕಂದ, ಎಲ್ಲವೂ ನಿರಾಳವಾಗುತ್ತದೆ.
ನಾಳೆ ಅಮಾವಾಸ್ಯೆ. ಮನೆಗೂ ಮತ್ತು ಇದ್ದಂಥ ವ್ಯಕ್ತಿಗಳಿಗೂ ನಿಂಬೆಹಣ್ಣಿನ ದೃಷ್ಟಿ ತೆಗೆದುಕೋ, ಮರೆಯದೆ ತೆಗೆದುಕೋ, ಎಲ್ಲ ಒಳ್ಳೆಯದೇ. ಶುಭ ದಿನ ಇಂದು, ತುಂಬ ಶುಭ ದಿನ.